ತ್ರಿಮೂರ್ತಿಗಳಲ್ಲಿ ಬ್ರಹ್ಮ ಮತ್ತು ವಿಷ್ಣುವಿನೊಂದಿಗೆ ಶಿವನು ಒಬ್ಬ. ಶಿವನು ಅನೇಕ ಮುಖಗಳನ್ನು ಹೊಂದಿದ್ದಾನೆ. ಶಿವನ ಚಿತ್ರಿಸುವ ಕೆಲವು ಪ್ರಮುಖ ರೂಪಗಳು ಇಲ್ಲಿವೆ. ನಟರಾಜ: ವಿಶ್ವನೃತ್ಯಕಾರನಾದ ಶಿವ. ಈ ರೂಪದಲ್ಲಿ ಶಿವನು ತಾಂಡವವನ್ನು ನಡೆಸುತ್ತಾನೆ. ಇದು ಸೃಷ್ಟಿ, ರಕ್ಷಣೆ ಮತ್ತು ವಿನಾಶದ ಚಕ್ರವನ್ನು ಪ್ರತಿನಿಧಿಸುತ್ತದೆ. ಲಿಂಗಂ: ಇದು ಶಿವನ ಅಮೂರ್ತ ರೂಪವನ್ನು ಪ್ರತಿನಿಧಿಸುವ ಸಂಕೇತ. ಲಿಂಗಂವನ್ನು ಹಲವು ದೇವಸ್ಥಾನಗಳಲ್ಲಿ ಸಾಮಾನ್ಯವಾಗಿ ಕಾಣಬಹುದು ಮತ್ತು ಇದು ಸೃಷ್ಟಿ ಮತ್ತು ಪುನರ್ಜನ್ಮದ ಸಂಕೇತವಾಗಿದೆ. ಅರ್ಧನಾರೀಶ್ವರ: ಇದು ಶಿವನು ಪಾರ್ವತಿಯೊಂದಿಗೆ ಸಂಯೋಜನೆಗೊಂಡಿರುವ ರೂಪ. ಇದು ಪುರುಷ ಮತ್ತು ಮಹಿಳಾ ಶಕ್ತಿಯ ಏಕತೆಗೆ ಪ್ರತಿನಿಧಿಸುತ್ತದೆ. ಇದು ವಿರೋಧಾತ್ಮಕ ಶಕ್ತಿಗಳ ನಡುವಿನ ಸಮತೋಲನ ಮತ್ತು ಸೌಹಾರ್ದವನ್ನು ಸೂಚಿಸುತ್ತದೆ. ಭೈರವ: ಶಿವನ ಕ್ರೂರ ಮತ್ತು ಭಯಾನಕ ರೂಪ. ಭೈರವನು ವಿನಾಶ ಮತ್ತು ದುಷ್ಟಶಕ್ತಿಗಳ ವಿರುದ್ಧ ರಕ್ಷಣೆಗೆ ಸಂಬಂಧಿಸಿದವನಾಗಿದ್ದಾನೆ. ಮಹಾಕಾಲ: ಶಿವನು ಸಮಯ ಮತ್ತು ಮರಣದ ದೇವರು. ಈ ರೂಪವು ಜೀವನ ಮತ್ತು ಮರಣದ ಚಕ್ರದಲ್ಲಿ ಅವನ ಪಾತ್ರವನ್ನು ಸೂಚಿಸುತ್ತದೆ. ರುದ್ರ: ವೇದಗಳಲ್ಲಿ ಇರುವ ಶಿವನ ಮೊದಲ ರೂಪ. ಇದು ಚಂಡಮಾರುತ ಮತ್ತು ಧ್ವಂಸ ಶಕ್ತಿಯನ್ನು ಪ್ರತಿನಿಧಿಸುತ್ತದೆ. ರುದ್ರನು ಸೃಷ್ಟಿಕಾರಕನೂ ಮತ್ತು ವಿನಾಶಕಾರಕನೂ ಆಗಿದ್ದಾನೆ. ಮಹಾದೇವ, ಮಹಾನ್ ದೇವರು, ಶಿವನ ಅತ್ಯಂತ ಮಹಾನ ಶಕ್ತಿಯನ್ನು ಮತ್ತು ಬ್ರಹ್ಮಾಂಡದ ಮೇಲಿನ ಅವನ ಸ್ವಾಮ್ಯವನ್ನು ಮುಖ್ಯ ಮಾಡುವುದು.